ಇನ್ನು ಬಿಬಿಎಂಪಿ ಕೇವಲ ನೆನಪು ಮಾತ್ರ. ಯಾಕಂದ್ರೆ ಇವತ್ತಿನಿಂದ ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಅಂದರೆ ಜಿಬಿಯ ಹವಾ ಶುರುವಾಗುತ್ತಿದೆ. ಹಾಗಾದರೆ ಈ ಗ್ರೇಟರ್ ಬೆಂಗಳೂರು ಹೇಗಿರುತ್ತದೆ, ಅನುಕೂಲ ಏನು, ಅನಾನುಕೂಲತೆಗಳೇನು ಎಂದು ನೋಡೋಣ. ನಿನ್ನೆವರೆಗೂ ಇದ್ದಂತಹ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದರೆ ಬಿಬಿಎಂಪಿ ತನ್ನ ಅಸ್ತಿತ್ವವನ್ನು ಈಗ ಕಳೆದುಕೊಂಡಿದೆ. ನಿನ್ನೆಗೆ ಬಿಬಿಎಂಪಿಯ ಕಾಲಾವಧಿ ಮುಕ್ತಾಯವಾಗಿದೆ. ಇವತ್ತಿನಿಂದ ಅಂದರೆ ಮೇ ಹದಿನೈದರಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದೆ. ಎರಡು ಸಾವಿರ ಎಂಟರಲ್ಲಿ ಜನ್ಮ ಪಡೆದ ಬಿಬಿಎಂಪಿಯ ಯುಗ ಅಂತ್ಯವಾಗಿದೆ. ಬಿಬಿಎಂಪಿ ಎಂಬ ಹೆಸರು ಬೆಂಗಳೂರಿನ ಜನಮಾನಸದಿಂದ ಹಿಂಜರಿಯಲಿದೆ. ಗ್ರೇಟರ್ ಬೆಂಗಳೂರಿನಿಂದ ರಾಜಧಾನಿ ಬೆಂಗಳೂರಿನ ಆಡಳಿತದ ಚಿತ್ರಣವೇ ಬದಲಾಗುತ್ತದೆ. ಬೆಂಗಳೂರಿನ ಪ್ರಾದೇಶಿಕತೆ, ಭೌಗೋಳಿಕ ವ್ಯಾಪ್ತಿ ಹಾಗೂ ವಿಸ್ತೀರ್ಣ ಕೂಡ ಹೆಚ್ಚಾಗುತ್ತಿದೆ. ಹದಿನೇಳು ವರ್ಷಗಳ ನಂತರ ಬಿಬಿಎಂಪಿ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಆನೇಕಲ್, ರಾಮನಗರ, ಬೆಂಗಳೂರು ನಗರ ಜಿಲ್ಲೆಯ ಹಲವು ಗ್ರಾಮ ಪಂಚಾಯಿತಿಗಳನ್ನು ತನ್ನ ವ್ಯಾಪ್ತಿಗೆ ಸೇರಿಸಿಕೊಂಡು ಗ್ರೇಟರ್ ಬೆಂಗಳೂರು ಆಗಿದೆ. ಕಾಯ್ದೆಯ ಪ್ರಕಾರ ಮೂರು ಅಥವಾ ಐದು ಪಾಲಿಕೆಗಳಾಗಿ ವಿಭಜನೆ ಮಾಡುವ ಸಾಧ್ಯತೆ ಇದೆ. ಉದಾಹರಣೆಗೆ ಗ್ರೇಟರ್ ಬೆಂಗಳೂರು ಕೇಂದ್ರ, ಗ್ರೇಟರ್ ಬೆಂಗಳೂರು ಉತ್ತರ, ಗ್ರೇಟರ್ ಬೆಂಗಳೂರು ದಕ್ಷಿಣ ಎಂಬ ರೀತಿಯಲ್ಲಿ ನಾಮಕರಣ ಸಾಧ್ಯವಿದೆ. ಈ ಜಿಬಿಯ ಪ್ರಾಧಿಕಾರದ ಆಡಳಿತಾಧಿಕಾರಿಗಳು ಅಧಿಕಾರ ವಹಿಸಿಕೊಳ್ಳುತ್ತಾರೆ. ಈ ಹೊಸ ವ್ಯವಸ್ಥೆಯಿಂದ ಸಿಲಿಕಾನ್ ಸಿಟಿಯ ವ್ಯಾಪ್ತಿ ಏಳ್ನೂರು ಇಪ್ಪತ್ತೊಂಬತ್ತು ಚದರ ಕಿಲೋಮೀಟರ್ನಿಂದ ಸುಮಾರು ಸಾವಿರಕ್ಕೂ ಹೆಚ್ಚು ಚದರ ಕಿಲೋಮೀಟರ್ಗಳಿಗೆ ವಿಸ್ತಾರಗೊಳ್ಳಲಿದೆ. ಈ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಇಲೆಕ್ಟ್ರಾನಿಕ್ ಸಿಟಿ, ಜಿಗಣಿ, ಅತ್ತಿಬೆಲೆ, ಬಾಗಲೂರು, ಬೊಮ್ಮಸಂದ್ರ, ಹೆಸರುಘಟ್ಟ, ಹಾರೋಹಳ್ಳಿ, ದಾಸನಪುರ, ಕುಂಬಳಗೋಡು ಇತ್ಯಾದಿ ಪ್ರದೇಶಗಳು ಸೇರ್ಪಡೆಯಾಗುತ್ತವೆ. ಜೊತೆಗೆ ಗ್ರೇಟರ್ ಬೆಂಗಳೂರಿನಲ್ಲಿ ಕಟ್ಟಡಗಳ ಗಾತ್ರ, ಎತ್ತರ, ಅವುಗಳ ನಿರ್ಮಾಣದ ನಿಯಮಗಳು ಬದಲಾಗುವ ಸಾಧ್ಯತೆಯೂ ಇದೆ. ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡು ಸಾವಿರ ಇಪ್ಪತ್ನಾಲ್ಕರ ಪ್ರಕಾರ ಬಿಬಿಎಂಪಿ ಪ್ರದೇಶವನ್ನು ಗ್ರೇಟರ್ ಬೆಂಗಳೂರು ಪ್ರದೇಶವೆಂದು ರಾಜ್ಯ ಸರ್ಕಾರ ಅಧಿಸೂಚನೆ ಮೂಲಕ ಘೋಷಿಸಿದೆ. ಇದರಿಂದ ಬಡಜನರಿಗೆ ಹೊರೆಯಾಗುವಂತಹ ಸಾಧ್ಯತೆಯೂ ಹೆಚ್ಚಾಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವು ಮುಖ್ಯಮಂತ್ರಿ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸಲಿದೆ. ಈ ಪ್ರಾಧಿಕಾರವನ್ನು ನೂರ ಇಪ್ಪತ್ತು ದಿನಗಳಲ್ಲಿ ರಚಿಸಬೇಕಾಗಿದೆ. ಜಿಬಿಡ್ಗೆ ಪ್ರತಿ ನಗರ ಪಾಲಿಕೆಗೆ ನೂರ ಐವತ್ತು ವಾರ್ಡ್ಗಳನ್ನು ಮೀರದಂತೆ ರೂಪಿಸಲು ಅವಕಾಶ ನೀಡಲಾಗಿದೆ. ಪ್ರತಿ ಪಾಲಿಕೆಗೆ ಅದರ ಗಡಿಗಳನ್ನು ನಿಗದಿಪಡಿಸಲಾಗುತ್ತದೆ. ಈ ಹಿಂದಿನ ಬಿಬಿಎಂಪಿ ಮಾದರಿಯ ಏಕೀಕೃತ ಆಡಳಿತ ಪರಿಣಾಮಕಾರಿಯಾಗಿರಲಿಲ್ಲ. ಇತ್ತೀಚಿನ ಅಂದಾಜುಗಳ ಪ್ರಕಾರ ಎರಡು ಸಾವಿರ ನಲವತ್ತರ ಹೊತ್ತಿಗೆ ಬೆಂಗಳೂರಿನ ಜನಸಂಖ್ಯೆ ಎರಡು ಕೋಟಿಗೆ ತಲುಪುವ ನಿರೀಕ್ಷೆಯಿದೆ. ಅದಕ್ಕಾಗಿ ಒಂದೇ ಆಯುಕ್ತನಿಂದ ಶಕ್ತಿ ಮತ್ತು ಕಾರ್ಯಕ್ಷಮ ಆಡಳಿತ ನಡೆಸುವುದು ಕಷ್ಟವಾಗಿದೆ. ಈ ಕಾರಣದಿಂದಲೇ ಬಿಬಿಎಂಪಿಯನ್ನು ಗ್ರೇಟರ್ ಬೆಂಗಳೂರು ಎಂದು ಪರಿವರ್ತಿಸಿ ಪಾಲಿಕೆಗಳನ್ನು ವಿಭಜಿಸಲಾಗುತ್ತಿದೆ. ಈ ಹೊಸ ಪ್ರಾಧಿಕಾರದ ಅಧ್ಯಕ್ಷರಾಗಿರುತ್ತಾರೆ ಮುಖ್ಯಮಂತ್ರಿ, ಉಪಾಧ್ಯಕ್ಷರಾಗಿರುತ್ತಾರೆ ಉಪಮುಖ್ಯಮಂತ್ರಿ. ಯೋಜನೆ ಮತ್ತು ಹಣಕಾಸು ನಿರ್ವಹಣೆಯ ಅಧಿಕಾರ ಈ ಜಿಬಿಯಗೇ ಇರುತ್ತದೆ. ಸುಮಾರು ಒಂದು ಸಾವಿರ ನಾನ್ನೂರ ಚದರ ಕಿಲೋಮೀಟರ್ ವ್ಯಾಪ್ತಿಗೆ ಜಿಬಿಟ ವಿಸ್ತಾರಗೊಳ್ಳಲಿದೆ. ಒಂದರಿಂದ ಹತ್ತು ಕಾರ್ಪೊರೇಷನ್ಗಳು ಜಿಬಿಟ ವ್ಯಾಪ್ತಿಗೆ ಸೇರಿಕೊಳ್ಳುವ ಸಾಧ್ಯತೆ ಇದೆ. ಈ ಕರಡು ಮಸೂದೆ ನಾನ್ನೂರ ವಾರ್ಡ್ಗಳ ರಚನೆಗೆ ಪ್ರಸ್ತಾಪ ಮಾಡಿದೆ. ಐದರಿಂದ ಹತ್ತು ಕಾರ್ಪೊರೇಷನ್ ಇದ್ದರೆ ಪ್ರತಿಯೊಂದಕ್ಕೂ ಪ್ರತ್ಯೇಕ ಆಯುಕ್ತರನ್ನ ನೇಮಿಸಲಾಗುತ್ತದೆ. ಜಲಮಂಡಳಿ, ಬಿಡಿಎ, ಬೆಸ್ಕಾಂ, ಬಿಎಂಟಿಸಿ, ಬಿಎಂಆರ್ಸಿಎಲ್, ನಗರಾಭಿವೃದ್ಧಿ ಇಲಾಖೆ, ಪೊಲೀಸ್ ಆಯುಕ್ತರು.
ಜಿಲ್ಲಾಧಿಕಾರಿಗಳು ಸೇರಿದಂತೆ ಹಲವಾರು ಇಲಾಖೆಗಳ ಮುಖ್ಯಸ್ಥರು ಸದಸ್ಯರಾಗುತ್ತಾರೆ. ಮುಖ್ಯ ಆಯುಕ್ತರು ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಾರೆ. ಈ ಪ್ರಾಧಿಕಾರದಲ್ಲಿ ಆಡಳಿತಾಧಿಕಾರಿಯನ್ನು ನೇಮಿಸಲಾಗುತ್ತದೆ. ಈ ನಿಯಮ ಜಾರಿಯಾದ ನಂತರ ಹೊಸ ರೂಪದಲ್ಲಿ ನಗರ ಪಾಲಿಕೆಗಳ ನಿಯಮಗಳು, ಉಪಬಂಧಗಳು ಜಾರಿಗೆ ಬರುತ್ತವೆ. ಆದರೂ ಕೂಡ ಬಿಬಿಎಂಪಿಯ ಎರಡು ಸಾವಿರ ಇಪ್ಪತ್ತರ ಕಾಯ್ದೆ ಮತ್ತು ಕೆಎಂಸಿ ಒಂದು ಸಾವಿರ ಒಂಬೈನೂರ ಎಪ್ಪತ್ತಾರು ರ ನಿಯಮಗಳು ಈ ವ್ಯಾಪ್ತಿಯಲ್ಲಿರುವವರೆಗೆ ಜಾರಿಯಲ್ಲೇ ಇರುತ್ತವೆ. ಅಂತಿಮವಾಗಿ ಎರಡು ಸಾವಿರ ಏಳರಲ್ಲಿ ಬಿಬಿಎಂಪಿ ರಚನೆಯಾಗಿದ್ದು, ಎರಡು ಸಾವಿರ ಹತ್ತರಲ್ಲಿ ಸ್ಥಳೀಯ ಚುನಾವಣೆಯೂ ನಡೆದಿತ್ತು. ಆದರೆ ಕಳೆದ ನಾಲ್ಕು ವರ್ಷಗಳಿಂದ ಬಿಬಿಎಂಪಿಯಲ್ಲಿ ಚುನಾವಣೆ ನಡೆದಿಲ್ಲ. ಈ ಪೈಪೋಟಿಯ ನಡುವೆಯೇ ಗ್ರೇಟರ್ ಬೆಂಗಳೂರು ಜಾರಿಯಾಗಿದೆ. ಗ್ರೇಟರ್ ಬೆಂಗಳೂರು ಬೆಂಗಳೂರಿನ ಬ್ರ್ಯಾಂಡ್ ಅನ್ನು ಬದಲಾಯಿಸುವುದಿಲ್ಲ. ಆದರೆ ಬೆಂಗಳೂರನ್ನು ಇನ್ನಷ್ಟು ಗ್ರೇಟ್ ಆಗಿ ಮಾಡುವತ್ತ ಈ ಕ್ರಮದಿಂದ ನಿರೀಕ್ಷೆ ಮೂಡುತ್ತಿದೆ.